ಮೈಸೂರು ಪ್ರವಾಸಕ್ಕೆ ಬಂದಿದ್ದ ಶಾಲಾ ಮಕ್ಕಳ ಸಾರಿಗೆ ಬಸ್ ರಸ್ತೆ ವಿಭಜಕಕ್ಕೆ ಡಿಕ್ಕಿ ಹೊಡೆದು ಅಪಘಾತ ಸಂಭವಿಸಿದೆ. ಮೈಸೂರಿನ ಪ್ರೇಕ್ಷಣೀಯ ಸ್ಥಳಗಳ ವೀಕ್ಷಣೆಗೆ ಆಗಮಿಸಿದ್ದ ಬೆಳಗಾವಿ ಜಿಲ್ಲೆಯ ಖಾನಾಪುರದ ಖಾಸಗಿ ಶಾಲೆಯ ಮಕ್ಕಳನ್ನು ಕರೆತಂದಿದ್ದ ವಾಯುವ್ಯ ಕರ್ನಾಟಕ ಸಾರಿಗೆ ಸಂಸ್ಥೆ ಬಸ್ ಮೈಸೂರಿನ ಎಲ್ಐಸಿ ವೃತ್ತದ ಬಳಿ ಚಾಲಕನ ನಿಯಂತ್ರಣ ತಪ್ಪಿ ರಸ್ತೆ ವಿಭಜಕಕ್ಕೆ ಡಿಕ್ಕಿ ಹೊಡೆದಿದೆ. ಅದೃಷ್ಟವಶಾತ್ ಹೆಚ್ಚಿನ ಅಪಾಯ ಸಂಭವಿಸಿಲ್ಲ.
ಹೀಗೆ ಕರ್ಕೊಂಡ್ ಬಂದಿರ್ತಾರೆ.
ಸ್ಥಳಕ್ಕೆ ಭೇಟಿ ನೀಡಿದ ನಗರ ಪೊಲೀಸ್ ಆಯುಕ್ತರಾದ ಸೀಮಾ ಲಾಟ್ಕರ್, ಅಪಘಾತ ಸಂಭವಿಸಿದ ತಕ್ಷಣವೇ ಪೊಲೀಸರು ಸೂಕ್ತ ಕ್ರಮ ಕೈಗೊಂಡಿದ್ದು, ಪ್ರವಾಸಕ್ಕೆ ಬಂದಿದ್ದ ಮೂವತ್ತೈದು ಮಕ್ಕಳ ಪೈಕಿ ಹನ್ನೊಂದು ಮಕ್ಕಳಿಗೆ ಸಣ್ಣಪುಟ್ಟ ಗಾಯಗಳಾಗಿದ್ದು, ಅವರಿಗೆ ವಿವಿಧ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ ಎಂದು ತಿಳಿಸಿದರು.
ಖಾನಾಪುರದಿಂದ ಬಂದಿದ್ದಾರೆ, ನಿನ್ನೆನೆ ಬಂದಿರೋರು ಅವರು, ಇಲ್ಲಿ ಬಂದಿದ್ದಾರೆ. ನಾಳೆ ವಾಪಸ್ ಹೋಗ್ತಾ ಇದ್ರು. ಸೊ ಈಗ ಇವತ್ತು ಹಾಲ್ಟ್ ಇತ್ತು ಅಂತ ಹೇಳಿ ಇಲ್ಲಿ ಈ ಏರಿಯಾದಲ್ಲೇ ಅವರು ರೂಮ್ ಮಾಡಿದ್ರು. ಆ, ವಾಪಸ್ ಹೋಗ್ಬೇಕಾದ್ರೆ ಇದು ಮೀಡಿಯನ್ ಹೊಡೆದ್ಬಿಟ್ಟು ಪಲ್ಟಿ ಆಗಿದೆ.